ಯಾಕೆ ಹೇಳಿ ಫಾರ್ಟಿ ಫೈವ್ ಫಿಲಮ್ ಅಂತ ಇಕ್ಕಿರೋದು? ಫಿಲಮ್ ನೋಡಿದ್ರೆ ಆ, ಏನದು ನಲ್ವತ್ತೈದು ಸಾವಿರ ಹೋಗಕ್ಕಂತ ಅನ್ಸುತ್ತೆ, ಅದಕ್ಕೆ ಆ ಥರ ಇಕ್ಕಿರೋದು ಹೆಸರು. ಸಖತ್ತಾಗೈತೆ.
ಅರ್ಜುನ್ ಜನ್ಯ ಡೈರೆಕ್ಷನ್ ಇಷ್ಟ ಆಯಿತು. ಆಮೇಲೆ ಇದು ಫಿಲಮಿಗೆ ಫಾರ್ಟಿ ಫೈವ್ ಅಂತ ಏನಕ್ಕೆ ಇಕ್ಕಿದ್ದಾರೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಅದು ನೋಡಿದ್ರೇ ಗೊತ್ತಾಗೋದು ಏನಕ್ಕೆ ಇಕ್ಕಿದ್ದಾರೆ ಫಾರ್ಟಿ ಫೈವ್ ಅಂತ. ಶಿವಣ್ಣನ ಹನ್ನೊಂದು ಅವತಾರಗಳು ಇನ್ನೂ ಚೆನ್ನಾಗಿದೆ. ಉಪೇಂದ್ರ ಸರ್ ಆಕ್ಟಿಂಗು, ರಾಜ್ ಬಿ ಶೆಟ್ಟಿ ಹಾಕಿಸಿರೋ ತುಂಬ ಸೂಪರ್. ಮತ್ತೆ ಬರಬೇಕು ಫ್ಯಾಮಿಲಿ ಜೊತೆ.
ಶಿವಣ್ಣ ಅಂದರೆ ಫಸ್ಟ್ ಏನು ಸರ್, ಪವರ್ಗೆ ಟವರು ನಮ್ಮ ಶಿವಣ್ಣ. ಪವರ್ ಸ್ಟಾರ್ನ ರೆಡಿ ಮಾಡಿದವ್ರೆ ನಮ್ಮ ಶಿವಣ್ಣ. ಇಲ್ಲಿ ಸರ್ ಶಿವಣ್ಣನ ಎನರ್ಜಿ ಆ ಫಿಲಮಲ್ಲಿ ತುಂಬ ಚೆನ್ನಾಗಿದೆ ಸರ್. ಏನು ಸರ್ ಅದನ್ನ ಹೇಳೋಕ್ಕಾಗುತ್ತಾ? ಅದು ಕಳ್ದೋಗ್ಬಿಟ್ಟು ಅವಾಗೆ ನಾವು ಸೂಪರಾಗಿತ್ತು. ನಮ್ಮ ಶಿವಣ್ಣ ಅರವತ್ತ್ಮೂರು ವರ್ಷನೋ ಅಥವಾ ಮೂವತ್ತಾರು ವರ್ಷನೋ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಏನು ಸೂಪರ್ ಎಂಜಾಯ್ ಮಾಡ್ತಾ ಇದ್ದಾರೆ ಲೈಫ್ನ. ಇವಾಗ ನಾವೆಲ್ಲ ಏನು ಮಾಡ್ಬೇಕು ಗೊತ್ತಾ? ಶಿವಣ್ಣನ ನೋಡಿ ಕಲಿಬೇಕು, ಹೆಂಗೆ ಲೈಫ್ನ ಎಂಜಾಯ್ ಮಾಡಬೇಕು. ಯಾವತ್ತೋ ಒಂದಿನ ಸಾಯ್ತೀವಿ, ಸಾಯೋವರೆಗೂ ಎಂಜಾಯ್ ಮಾಡಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ ಅಂತ ಒಂದು ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ ಮೂವಿ.
ಆದ್ರೆ ಒಂದೊಂದು ಅವತಾರ ನೋಡ್ಬೇಕಂದ್ರೆ ಮೈಯೆಲ್ಲ ಜುಮ್ ಅಂತ ಇರುತ್ತೆ ಸರ್. ಸಕ್ಕತ್ತಾಗಿದೆ ಫಿಲಮ್ ಮಾತ್ರ. ಆದ್ರೆ ನಾವೇ ಬೇರೆ ಲೋಕದಲ್ಲಿ ಹೋಗೋ ಥರ ಫಿಲಮ್ ಕೊನೆಗೂ ಕೊನೆ ಟೈಮಲ್ಲಿ ಅರ್ಥ ಆಗುತ್ತೆ ಯಾರು ಯಮ ಯಾರು ಶಿವ ಅಂತ. ಅಲ್ಲಿವರೆಗೂ ಯಾರಿಗೂ ಗೊತ್ತೇ ಆಗಲ್ಲ, ಅದು ರಿಯಲ್ ಸ್ಟೋರಿ ಅಂತಾನೆ ಅನ್ಸುತ್ತೆ. ಆದ್ರೆ ಅದು ನರ್ಕ, ಇಲ್ಲೇ ನರ್ಕ, ಇಲ್ಲೇ ಸ್ವರ್ಗ, ಮೇಲೆಲ್ಲೂ ಇಲ್ಲ, ಇಲ್ಲೇ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಮೂವಿ.
ಅಲ್ಲ, ಗೆದ್ಬಿಟ್ಟಿದ್ದಾರೆ ಸರ್, ಗೆದ್ಬಿಟ್ಟಿದ್ದಾರೆ. ಹೇಳಲ್ವಾ ಈ ಅಂಬರೀಶ್ ಸರ್ ಅವಲೇ ಹೇಳಿದ್ರು, ಇಲ್ಲೇ ಸ್ವರ್ಗ ಇಲ್ಲೇ ನರ್ಕ ಅಂತ. ಅದಕ್ಕೆ ನಿಜ. ಈ ಫಿಲಮ್ ಅಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಸ್ವರ್ಗನೂ ಇಲ್ಲೇ ಇದೆ, ನರ್ಕನೂ ಇಲ್ಲೇ ಇದೆ, ಪುಣ್ಯ ದ- ಪಾಪ ಧರ್ಮ ಎಲ್ಲ ಇಲ್ಲೇ.
ತುಂಬ ಚೆನ್ನಾಗಿದೆ ಸರ್. ಶಿವರಾಜ್ ಕುಮಾರ್ ಆ್ಯಕ್ಟಿಂಗ್ ಇಷ್ಟ ಆಯಿತು ಸರ್. ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ, ಹಿಸ್ಟಾರಿಕಲ್ ಮೂವಿ, ತುಂಬ ಚೆನ್ನಾಗಿದೆ.